ಬಿಜೆಪಿ ಬೆಂಬಲ ಹಿಂಪಡೆದ ಭಗತ್ ಸಿಂಗ್ ಯುವಕರ ಸಂಘದ ಜಿಲ್ಲಾಧ್ಯಕ್ಷ ಶಾಷಾವಲಿ. ಭಗತ್ ಸಿಂಗ್ ಯುವಕರ ಸಂಘದ ಬಳ್ಳಾರಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಶಾಷಾವಲಿಯವರು ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷ ತೊರೆದು ಮಾಜಿ ಸಚಿವ ಶ್ರೀರಾಮುಲು ಅವರ ಸಮ್ಮುಖದಲ್ಲಿ ಬಿಜೆಪಿ ಪಕ್ಷಕ್ಕೆ ಸೇರಿಕೊಂಡಿದ್ದರು. ಆದರೆ ಈಗ ಏಕಾಏಕಿಯಾಗಿ ಬಿಜೆಪಿ ಪಕ್ಷಕ್ಕೆ ನಾನು ಬೆಂಬಲ ನೀಡುವುದಿಲ್ಲ. ಬಳ್ಳಾರಿಯ ಜಿಲ್ಲೆಯ ಜನತೆ ನನ್ನನ್ನು ಕ್ಷಮಿಸಿ, ನಾನು ತಪ್ಪು ಮಾಡಿಬಿಟ್ಟೆ ಅನ್ಸುತ್ತೆ, ಅದಕ್ಕೆ ಕ್ಷಮೆ ಇರಲಿ. ಕಾಂಗ್ರೆಸ್ ಪಕ್ಷಕ್ಕೆ ನನ್ನ ಬೆಂಬಲ. ನಾನು ಮುಂದಿನ ದಿನಗಳಲ್ಲಿ ಬಿಜೆಪಿ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಸೇರ್ಪಡೆಗೊಳ್ಳುತ್ತೇನೆ. ಈ ಬಾರಿ ಕಾಂಗ್ರೆಸ್ಗೆ ಮತ ನೀಡುವಂತೆ ಮನವಿ ಮಾಡಿದರು.
ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾಂಗ್ರೆಸ್ ಪಕ್ಷದವರು ನನಗೆ ಕ್ಷಮಿಸಬೇಕು. ನಾನು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡ್ತೀನಿ. ಶ್ರೀರಾಮುಲುಗೆ ಬೆಂಬಲ ನಾನು ವಾಪಸ್ ತೊಗೊತೀನಿ. ನಾನು ಶ್ರೀರಾಮುಲುಗೆ ಬೆಂಬಲ ಕೊಡೋಂಗಿಲ್ಲ. ಭಗತ್ ಸಿಂಗ್ ಯುವಕರ ಸಂಘದ ಅಧ್ಯಕ್ಷ ಆಗಿ ನಾನು ಹೇಳಕತ್ತೀನಿ, ಭಗತ್ ಸಿಂಗ್ ಸಂಘದವರು ಎಷ್ಟು ಪದಾಧಿಕಾರಿಗಳು ಇದ್ದಾರೆ, ಎಲ್ಲ ನಾವು ಮೆಂಬರ್ಸ್ಗಳು ಇದ್ದೀವಿ, ಎಲ್ಲರೂ ನಾವು ಬೆಂಬಲ ವಾಪಸ್ ವಾಪಸ್ ತೊಗೊತೀವಿ ಶ್ರೀರಾಮುಲು ಶ್ರೀರಾ ಶ್ರೀರಾಮುಲು ಕಡೆಯಲ್ಲಿದ್ದ. ಇದು ನಾನು ಇದಕ್ಕೆ ಹೇಳಿದ್ದೀನಿ ಅಂದರೆ, ಇವತ್ತಿನ ದಿವಸ ಬಳ್ಳಾರಿ ಬಳ್ಳಾರಿ ಇಲ್ಲ, ಕರ್ನಾಟಕ ಸ್ಟೇಟ್ನಲ್ಲಿ ಕಾಂಗ್ರೆಸ್ ಅಭಿವೃದ್ಧಿಗಳು ಹೆಂಗೆ ಇದ್ದಾರೆ ಹಂಗೆ ಇದಾವ. ಐದು ಯೋಜನೆ ಏನು ಕೊಟ್ಟರು ಅವರು ಅವ್ರು ಅವರು ಐದು ಐದು ಯೋಜನೆಗಳು ಕರೆಕ್ಟ್ ಮಾಡಾರ. ಅದಕ್ಕೆ ನಾನು ಈಗ ಸಂತೋಷ ಪಡ್ತೀನಿ. ಎಲ್ಲ ಜನರಿಗೆ ಮನವಿ ಮಾಡ್ತೀನಿ, ಭಾರಿ ಮೆಜಾರಿಟಿಲಿದ್ದ ಬಳ್ಳಾರಿ ಡಿಸ್ಟಿಕ್ ಎಲ್ಲ, ಕರ್ನಾಟಕ ಸ್ಟೇಟಲ್ಲಿ ಎಲ್ಲ ಕಾಂಗ್ರೆಸ್ನ ಗೆಲ್ಲಿಸ್ಬೇಕು. ಕಾಂಗ್ರೆಸ್ನ ಕಾಂಗ್ರೆಸ್ಗೆ ಮತ ಹಾಕ್ರಿ. ನನ್ನ ಮತ ಕಾಂಗ್ರೆಸ್ಗೆ.